ಹರೇ ಶ್ರೀನಿವಾಸ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ. ದುರಿತ ದೂರ ನೀನಲ್ಲದೆ ದೊರೆಯೊಳು ಪೊರೆವರನ ಕಾಣೆ, ನನ್ನಾಣೆ ಪೊರೆವರನ ಕಾಣೆ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ. ಇಂದಿರೇಶ ಅರವಿಂದ ನಯನಯನ ತಂದೆ ತಾಯಿ ನೀನೇ. ಇಂದಿರೇಶ ಅರವಿಂದ ನಯನಯನ ತಂದೆ ತಾಯಿ ನೀನೇ. ಪೊಂದಿದವರಾಗ ವೃಂದದ ಕಳೆವ, ಪೊಂದಿದವರಾಗ ವೃಂದದ ಕಳೆವ ಮಂದರಾದ್ರಿಧರನೇ ಹರಿಯೇ, ಮಂದರಾದ್ರಿಧರನೇ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ. ಆರು ನಿನ್ನ ಹೊರತೆನ್ನ ಪೊರೆವರು ನೀರಜಾಕ್ಷ ಹರಿಯೇ. ಆರು ನಿನ್ನ ಹೊರತೆನ್ನ ಪೊರೆವರು ನೀರಜಾಕ್ಷ ಹರಿಯೇ. ಘೋರ ದುರಿತಗಳ ದೂರ ಓಡಿಸೋ, ಘೋರ ದುರಿತಗಳ ದೂರ ಓಡಿಸೋ ಅಪಾರ ಮಹಿಮಾ ದೊರೆಯೇ ಹರಿಯೇ, ಅಪಾರ ಮಹಿಮಾ ದೊರೆಯೇ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ. ಮಂಗಳಾಂಗ ಮಹನೀಯ ಗುಣಾರ್ಣವ ಗಂಗೋದಿತ ಪಾದ. ಮಂಗಳಾಂಗ ಮಹನೀಯ ಗುಣಾರ್ಣವ ಗಂಗೋದಿತ ಪಾದ. ಅಂಗಜ ಪಿತಾಹಿ ರಾಜಶಯನ ಸಿರಿ, ಅಂಗಜ ಪಿತಾಹಿ ರಾಜಶಯನ ಸಿರಿ ರಂಗವಿಠಲ ದೊರೆಯೇ ಹರಿಯೇ, ರಂಗವಿಠಲ ದೊರೆಯೇ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ. ಹರೇ ವೆಂಕಟ ಶೈಲ ವಲ್ಲಭ ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ, ಪಾಲಿಸೊ ನೀ ಎನ್ನ ಹರಿಯೇ, ಪಾಲಿಸೊ ನೀ ಎನ್ನ ಹರಿಯೇ, ಪಾಲಿಸೊ ನೀ ಎನ್ನ. ಧನ್ಯವಾದಗಳು.